ನಾನು ಈ ಕೆಲಸ ನನಗೆ ಭಾಳ ತೃಪ್ತಿ ತಂದಿದೆ. ಭಾಳ ದಿವಸದ ನಂತರ ಈ ಕಾಂಟ್ರಾಕ್ಟ್ರುಗಳು ಯಾರ್ಯಾರು ಅಂತಂದರೆ ಕೊನೆಗೆ ನನಗೆ ಈ ಯಾರ್ಯಾರೋ ಬರೋರು ಕೊನೆಗೆ ನಮ್ಮೂರಿನಲ್ಲೇ ಒಬ್ಬ ಹುಡುಗ ಸಿರಾದನ್ನೇ ಅವನ ನಾವು ಕಿವಿ ಹಿಂಡಿ ಕೆಲಸ ಮಾಡಿಸ್ಬೋದು, ನಮ್ಮ ಹುಡುಗರು ಇರ್ತಾರೆ ಬೆಳೀಲಿ ಅಂತೇಳಿ ಅವನಿಗೆ ಕೆಲಸ ಮಾಡಲಿ ಅಂತೇಳಿ ಮಾಡಿದ್ದೀನಿ. ನೋಡಪ್ಪ, ಏನೇ ಇದ್ದರೂ ಸಹಿತ ನನ್ನ ಗಮನಕ್ಕೆ ತರೋವಂಥ ಕೆಲಸ ಮಾಡಬೇಕು. ಯಾವುದೇ ರೀತಿಯಲ್ಲೂ ಕೂಡ ಜನಕ್ಕೆ ತೊಂದರೆ ಆಗಬಾರ್ದು. ಆಮೇಲೆ ಜನಕ್ಕೆ ಕೆಲಸ ಮಾಡೋಂಥ ಸಂದರ್ಭದಲ್ಲಿ ನೀವು ಆಫ್ ಮಾಡ್ತಿರಲ್ಲ, ಅವ್ರಿಗೆ ಒಂದು ವರ್ತಮಾನ ಕೊಟ್ಟು ಮಾಡಬೇಕಾಗುತ್ತೆ. ಅದನ್ನು ಪೇಪರಲ್ಲ, ಅವ್ರಿಗೆ ವರ್ತಮಾನ ಕೊಟ್ಟು ಯಾರಿಗಾರ ಕೌನ್ಸಿಲರ್ಗೆ ಹೇಳಿದ್ರು ಸಾಕು, ಕೌನ್ಸಿಲರ್ ಹತ್ರ ಟಚಲ್ಲಿದ್ದರೆ ಸಾಕು, ಕೌನ್ಸಿಲರ್ ಹೇಳಿದರೆ ಅವ್ರು ವರ್ತಮಾನ ಕೊಡ್ತಾರೆ, ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡ್ತಾರೆ, ಜನಗಳಿಗೆ ಅನಾನುಕೂಲ ಆಗೋದಿಲ್ಲ. ಇದೆಲ್ಲದೂ ನಾವು ಮಾತಾಡೋದು ನಮಗೆ ತಾಂತ್ರಿಕವಾಗಿ ನಮಗೆ ಅರ್ಥ ಆಗ್ತದೆ, ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ. ಜನಸಾಮಾನ್ಯರಿಗೆ ಏನಪ್ಪ ಕರೆಂಟೇ ಇಲ್ಲ, ಕರೆಂಟ್ ಹೋಯ್ತು, ಈಗ ಮಧ್ಯಾಹ್ನಕ್ಕೆ ಹೊರಟೋಯ್ತು, ಒಳ್ಳೆ ಅದೇ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಯಾವುದೋ ಧಾರಾವಾಹಿ ನೋಡೋ ಟೈಮ್ನಲ್ಲಿ ಹೋಗ್ಬಿಡ್ತು ಅಂತೇಳಿ ಅವ್ರು ಬೇರೆ ಬೇಜಾರಾಗ್ತಾರೆ, ಅದೊಂದು ಪ್ರಾಬ್ಲಮ್ಮು. ಸೊ ಇದೆಲ್ಲದೂ ವಿಚಾರ ಇರ್ತದೆ. ಸೊ ಅದರಿಂದ ಅವ್ರು ಯಾರಿಗೂ ತೊಂದರೆ ಆಗದೆ ಅಂತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿ. ಆ ಯೋಜನೆ ಜಾರಿಯಾಗಿದ್ದು ಎಲ್ಲಿ ಅಂತೇಳಿದರೆ ಇಡೀ ರಾಜ್ಯದಲ್ಲೇ ಮೊದಲೇ ಜಾರಿಯಾಗಿದ್ದು ಸಿರಾದಲ್ಲೇ. ಈಗ ಮುಖ್ಯಮಂತ್ರಿಗಳನ್ನ ಕರ್ಕೊಂಬರ್ತೀನಿ ಜಾರ್ಜ್, ಇನ್ನೊಂದು ಅದೇ ಥರ ಕಾರ್ಯಕ್ರಮ ಮಾಡೋಣ, ಇದನ್ನೆಲ್ಲೂ ನೋಡಿಲ್ಲ ನಾವು ಈ ಥರ ಮಾಡಿರೋದ ಅಂತೇಳಿ. ಅದಕ್ಕೆಲ್ಲ ಒಂದು ಕಡೆಗೆ ನಾನು ಅಧಿಕಾರಿಗಳನ್ನ ಅಭಿನಂದಿಸ್ತೇನೆ. ನಮ್ಮಲ್ಲಿ ನಾನು ಬೈತೀನಿ, ಏನು ಬಂದರೂ ಬೈಸ್ಕೊಂತಾನೆ ಶಾಂತರಾಜು, ಆಮೇಲೆ ತಿರುಗಿ ಸಾಯಂಕಾಲದತ್ತೆ ಸರಿ ಆಗ್ತಾನೆ ಅವನು. ಸೊ ಈ ರೀತಿಯಾಗಿ ಜಗದೀಶ್ ಆಗಲಿ, ನರಸಿಂಹಮೂರ್ತಿ ಆಗಲಿ, ನರಸಿಂಹಮೂರ್ತಿ ಹೊಸ್ತಾ ಬಂದವರೇ, ಆಮೇಲೆ ಶ್ರೀನಿವಾಸ್ ಆಗಲಿ, ಈಗ ಇವರೆಲ್ಲರಿಗೂ ಕೂಡ ನಾನು ಹೇಳ್ತಕ್ಕಂಥದ್ದು ಅಧಿಕಾರಿಗಳ ಸಹಕಾರವನ್ನು ಕೂಡ ಬೇಕಾಗ್ತದೆ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ದಲ್ಲಿದ್ದರೆ ನಾನೊಬ್ಬ ಶಾಸಕನಾಗಿ, ಒಬ್ಬ ರಾಜ್ಯದ ಪ್ರತಿನಿಧಿಯಾಗಿ ನಾನು ಕೆಲಸ ಮಾಡ್ತಕ್ಕಂಥದ್ದು ಕಷ್ಟ ಆಗ್ತದೆ. ಇದು ಬೇರೆ ಇಲಾಖೆಗಳಾದರೆ ಒಂಥರ ಆಗ್ತದೆ. ಈ ಎಲೆಕ್ಟ್ರಿಸಿಟಿ ಇದೆಯಲ್ಲ, ಭಾಳ ಸೂಕ್ಷ್ಮವಾದಂಥ ವಿಚಾರ. ನನಗೆ ರಾತ್ರಿ ಫೋನ್ ಬಂತು, ತರೂರಿನಲ್ಲಿ ಒಬ್ಬ ಉಲ್ಕೊಯ್ಯಕ್ಕೆ ಹೋಗಿದ್ದಾನೆ, 32 ವರ್ಷದನ್ನು, ವೈರ್ ಕಟ್ಟಾಗಿ ಅವನ ಮೇಲೆ ಬಿದ್ದಿದೆ. ಈ ಥರದ ಪ್ರಕರಣಗಳು ಎಷ್ಟಿದ್ದಾವೆ ಅಂತೇಳಿದ್ರೆ ಸುಮಾರು ಹತ್ತಾರು ಪ್ರಕರಣಗಳಿದ್ದಾವೆ. ಒಂದೇ ಒಂದು ಪ್ರಕರಣಗಳು ಕೂಡ ನಾವು ದುಡ್ಡು ಕೊಡೋಕ್ಕಾಗಿಲ್ಲ ಜಗದೀಶ್, ಒಂದೇ ಒಂದು ಪ್ರಕರಣದಲ್ಲಿ ದುಡ್ಡು ಕೊಡೋಕ್ಕಾಗಿಲ್ಲ. ಎಲ್ಲದೂ ಕೂಡ ಎಲೆಕ್ಟ್ರೇಟಿಗೆ ಇದಕ್ಕೆ ಹೆಡ್ ಆಫೀಸ್ ಗೊತ್ತಾಗ್ತೀರಿ, ಹೆಡ್ ಆಫೀಸ್ನಲ್ಲಿ ಏನಾಗ್ತದೋ ಗೊತ್ತಾಗೋದಿಲ್ಲ.
ಸರ್, ಇದು ಒಂದೇ ತಿಂಗಳಲ್ಲಿ ತಮ್ಮ ಕೈಯಾರನೇ ಕೊಡ್ತಾರೆ, ಒಂದು ತಿಂಗಳಲ್ಲಿ ಕೊಡ್ತೀನಿ.
ಅದು ಏನಾರು ಮಾಡಿ ಕೊಡಿಸ್ಲೇಬೇಕು. ಈಗ ನೋಡಿ, ಕಳ್ಳಂಬೆಳ್ಳದ ಹತ್ರ ಒಂದು ಒಬ್ಬ ಹುಡುಗ, ಅವನು ಬುತ್ತಿ ಹೊತ್ಕೊಂಡು ಹೋಗ್ತಾವನೆ, ಆ ವೈರ್ ಕಟ್ಟಾಗಿ ಬಿದ್ದಿದೆ, ಅವನ ಕೈ ಪೂರ್ತಿ ಹೋಗ್ಬಿಟ್ಟಿದೆ. ಅವನು ಅಷ್ಟು ಬುದ್ಧಿವಂತ ಅವನು ಕೊನೆಗೆ ಅಲ್ಲ, ಈ ಥರದ ಪ್ರಕರಣಗಳು ತುಂಬ ಇದ್ದಾವೆ. ಈಗ ಹೆಚ್ಚು ಕಡಿಮೆ ಈಗ ಒಂದು ವಾರದಿಂದ ಒಂದು ಕೇಸ್ ಆಗಿದೆ, ಇವತ್ತು ಒಂದು ಕೇಸ್ ಆಗಿದೆ ಅಂದ್ಕುಂಟೆನಲ್ಲಿ. ಸೊ ಈ ರೀತಿಯಾಗಿ ಎಲೆಕ್ಟ್ರಿಕ್ ಆಕ್ಸಿಡೆಂಟ್ಸು ಆಗಬಾರ್ದು. ಜಾರ್ಜಿಗೆ ಮಾತಾಡಿದ್ದೀನಿ ನಾನೀಗಾಗಲೇ 3-4 ಸರಿ ಮಾತಾಡಿದ್ದೀನಿ, ನಿನ್ನೆನೂ ಕೂಡ ನಾನು ಮಾತಾಡಿದ್ದೀನಿ. ನನಗೆ ನೆಕ್ಸ್ಟ್ ಬೋರ್ಡ್ ಮೀಟಿಂಗಲ್ಲಿ ಏನಾದರೂ ಮಾಡಿ ಸಿರಾಕ್ಕೆ ಒಂದು ಡಿವಿಷನ್ ತರಬೇಕು ಅಂತೇಳಿ, ಡಿವಿಷನ್ ತರಬೇಕು ಅಂತಕ್ಕಂಥದ್ದು ಕೂಡ ಹೇಳಿದ್ದೀನಿ. ಅದನ್ನು ಒಪ್ಕೊಂಡಿದ್ದಾರೆ. ನೆಕ್ಸ್ಟ್ ಸಬ್ಜೆಕ್ಟಲ್ಲಿ ಬೋರ್ಡ್ನಲ್ಲಿದೆ, ಮುಂದಕ್ಕೆ ಹೋಗ್ತಾ ಇದೆ, ಅದನ್ನು ನಾನು ಅಪ್ರೂವ್ ಮಾಡಿಸ್ತೀನಿ ಅಂತೇಳಿ ಅವಳು ಒಪ್ಕೊಂಡಿದ್ದಾರೆ. ನಾನು ಯಾವುದೇ ರೀತಿಯಲ್ಲೂ ಕೂಡ ಅಪ್ರೂವ್ ಮಾಡಿಸ್ತೇನೆ. ನಿಮ್ಮ ಗಮನಕ್ಕಿರಲಿ ನರಸಿಂಹಮೂರ್ತಿ, ಜಗದೀಶ್, ನೀವಿಬ್ಬರು ಸೇರಿ ಸ್ವಲ್ಪ ಪರ್ಸ್ಯೂ ಮಾಡಿ ಅಫಿಷಿಯಲ್ ಲೈನಲ್ಲಿ ಮಾಡಿ ಒತ್ತಡ ತನ್ನಿ. ನಮಗೇನಾಗುತ್ತೆ ಪ್ರಾಬ್ಲಮ್ ಅಂದರೆ, ಈಗ ನೋಡಿ ಸಿರಾ ಅಂದರೆ ಒಂದು ಭಾಗ ಯಾವ್ದಾದ್ರು ಒಂದು TC ಬೇಕು ಅಂದರೆ ನಮ್ಗೆ ಎಲ್ಲಿ ಬರಬೇಕು ಅಂದರೆ ಮಧುಗಿರಿಗೆ ಹೋಗ್ಬೇಕು. ಈ ಬುಕ್ಕಾಪಟ್ಟಣ ಆ ಕಡೆಯಿಂದ ಎಲ್ಲಿಂದಲೋ ಬರೋರು ಅಥವಾ ಈ ತಾವರೆಕೆರೆಯಿಂದ ಬರೋರು ಅಂತಂದರೆ ಮಧುಗಿರಿಗೆ ಹೋಗ್ಬೇಕು ಅಂದರೆ ದೊಡ್ಡ ಕಷ್ಟ ಆಗುತ್ತೆ. ಆಮೇಲೆ ಒಂದು TC ಸುಟ್ಟೋಗ್ತದಲ್ಲ, ಒಂದು TC ಸುಟ್ಟೋದ ತಕ್ಷಣ ಫಸ್ಟ್ ಗೊತ್ತಾಗೋದು ನನಗೆ. TC ಸುಟ್ಟೋಯ್ತು, ಜಗದೀಶ್ ಅವ್ರಿಗೆ ಹೇಳಿದ್ದೆ. ಯಾಕೆ ಜಗದೀಶ್ ಹೇಳಿ ಅಂತಾರೆ ಅಂದರೆ, ಶಾಂತರಾಜ್ ಹೇಳಿ ಅಂತ ಜನ ಕೇಳಲ್ಲ, ಇಲ್ಲಿ ಶ್ರೀನಿವಾಸ ಇದ್ದಾನೆ ಅವನಿಗೆ ಹೇಳಿ ಅಂತ ಕೇಳಲ್ಲ. ಜಗದೀಶ್ ಆದರೆ ಕೇಳ್ತಾನೆ, MLA ಮಾತು ಕೇಳ್ತಾನೆ, ಕೆಲಸ ಮಾಡ್ತಾನೆ ಅನ್ನೋದು ಜನಗಳಿಗೂ ಗೊತ್ತಾಗಿದೆ. ಅಂದರೆ ಜಗದೀಶ್ ಕೆಲಸ ಮಾಡ್ತಾನೆ ಅನ್ನೋದು ಗೊತ್ತಾಗಿದೆ, ಶಾಂತರಾಜ ಕೆಲಸ ಮಾಡಲ್ಲ, ಶ್ರೀನಿವಾಸ ಕೆಲಸ ಮಾಡಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಅವರು ನಮಗೆ ಹೇಳಿದಾಗ ಇಮ್ಮಿಡಿಯೇಟಾಗಿ ಕೊಡ್ತಾರೆ. ನೀವು TC ಕೊಟ್ಟರೆ ಒಂದು ಸುಟ್ಟೋಗಿರೋ TC ತರೋದಕ್ಕೆ 3 ಸರಿ ಹೋಗ್ಬೇಕು ಮಧುಗಿರಿಗೆ. ನೀವು ಕೊಡಬೇಕು ಅಂತ ಹೇಳ್ತೀರಿ, ಸ್ಟೋರಿಂದಲೇ ಇರ್ತದೆ, ಸ್ಟೋರಲ್ಲಿದ್ದರೆ ಕೊಡ್ತೀರಿ, ಇಲ್ಲ ಅಂದರೆ ಅಲ್ಲಿಂದ ಲಾರಿಲಿ ಬರುತ್ತೆ, ಲಾರಿಲಿ ಡಿಸ್ಪ್ಯಾಚ್ ಆಗಿರುತ್ತೆ, ಲಾರಿಲಿ ಅನ್ಲೋಡ್ ಆಗಿರಲ್ಲ. ಇದೆಲ್ಲ ಸಮಸ್ಯೆಗಳು ಕೂಡ ನನಗೆ ಅರ್ಥ ಆಗ್ತದೆ. ಸೊ ಆದ್ದರಿಂದ ಒಂದು ಮಧುಗಿರಿ ಡಿವಿಷನ್ ಆದರೆ ನಾನೊಂದು ಯೋಚನೆ ಮಾಡಿದ್ದೀನಿ.
ಇಲ್ಲೇ ರಿಪೇರ್ ಸೆಂಟರ್ ಸರ್, ಇಲ್ಲ, ಇಲ್ಲೇ ರಿಪೇರ್ ಸೆಂಟರ್.
ಏನಂದರೆ, ನಿಮಗೆ ಚಿಕ್ಕನಾಯಕನಹಳ್ಳಿ ಭಾಗದ ಅರ್ಧ ಭಾಗನೂ ಕೂಡ ಸೇರಿಸ್ಕೋಬೋದು, ಅಥವಾ ಉಳಿಯಾರು ಈ ಭಾಗನೂ ಕೂಡ ಇಲ್ಲಿ ಸೇರಿಸ್ಕೊಂಡು ನೀವು ಒಂದು ಡಿವಿಷನ್ ಮಾಡಿದ್ರೆ ಭಾಳಷ್ಟು ಜನಗಳಿಗೆ ಅನುಕೂಲ ಆಗ್ತದೆ. ಅಂದರೆ ಟ್ರಾನ್ಸ್ಫಾರ್ಮರ್ಸನ್ನು ಸಪ್ಲೈ ಮಾಡೋ ವಿಚಾರದಲ್ಲಿ ಆಗಲಿ, ಅಥವಾ ರಿಪೇರ್ಸ್ ಮಾಡೋವಂಥ ವಿಚಾರದಲ್ಲಿ ಆಗಲಿ, ಇನ್ಯಾವುದೇ ವಿಚಾರದಲ್ಲೂ ಕೂಡ ಇವತ್ತು ಮಧುಗಿರಿಗೆ ಬಂದು ಹೋಗ್ತಕ್ಕಂಥದ್ದು ಕಷ್ಟ ಆಗ್ತದೆ ಜನಗಳಿಗೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದು ನಿಮ್ಮ ಗಮನದಲ್ಲಿರಲಿ, ನಿಮ್ಮ ಅಫಿಷಿಯಲ್ ಲೈನಲ್ಲಿ ಸ್ವಲ್ಪ ಮೂವ್ ಮಾಡಿ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.